ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ 2 ದಿನಗಳಿಂದ ವನಜ ಎಂಬ 48 ವಯಸ್ಸಿನ ಮಹಿಳೆ ಅಲ್ಲಿ ಇಲ್ಲಿ ಸುತ್ತಾಡುತ್ತಾ ಕುಮಾರಧಾರ ಹತ್ತಿರ ಮನನೊಂದು ಆತ್ಮಹತ್ಯೆಗೆ ಪ್ರಯತ್ನಿಸುವ ವೇಳೆ ಬಿಎಂಎಸ್ ಆಟೋ ಚಾಲಕ ಮಾಲಕರ ಸಂಘ ಹಾಗೂ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ನ ಕೋಶಾಧಿಕಾರಿಯಾದ ಮಣಿಕಂಠನವರು ಇದನ್ನು ಗಮನಿಸಿ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ರವಿ ಕಕ್ಕೆ ಪದವುರವರಿಗೆ ಮಾಹಿತಿ ನೀಡಿದರು. ತಕ್ಷಣವೇ ಬಂದು ಆ ಮಹಿಳೆಯನ್ನು ವಿಚಾರಿಸಿದಾಗ ಆ ಮಹಿಳೆ ಮನನೊಂದು ನಾನು ಸಾಯಬೇಕು ಎನ್ನುವ ದುಃಖವನ್ನು ತೋಡಿಕೊಂಡರು.
ಆದ್ರೆ ನಾನು ವಿಷಯ ನಿಮ್ಮ ಹತ್ರ ಹೇಳ್ತೀನಿ. ಏನಂದ್ರೆ ಕೊಲ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಮನೆ ಹತ್ರ.
ಯಾರು ಕೊಲ್ಲುದು? ಯಾರು ಕೊಲ್ಲುದು?
ಮನೆಯವರ ಹತ್ರ.
ಯಾಕೆ?
ಆ?
ಯಾಕೆ ಕೊಲ್ತಾರೆ?
ನಾನು ಅವರಿಗೆ ಅನ್ಯಾಯ ಮಾಡಿದೆ ಅಂತ. ನಾನೇಂತ ಗೊತ್ತುಂಟಾ, ಹರಕೆ ಹಾಕಿದ್ದೇನೆ.
ಹೌದು, ಈಗ ನಿಮ್ಮವರು ನೀವು ಒಬ್ಬರೇ ಬಂದದಾ?
ಹಾ.
ಬೇರೆ ಯಾರು ಇಲ್ವಾ?
ಬೇರೆ ಯಾರಿಲ್ಲ.
ಈಗ ನಿಮ್ಮ ಊರು ಮನೆಯವ್ರ ನಂಬರ್ ಉಂಟಾ?
ಇಲ್ಲ.
ಮತ್ತೆ?
ಅದು ಫೋನು ದೇವಸ್ಥಾನದಲ್ಲಿ ಇದ್ವಿ.
ಎಲ್ಲಿ?
ಅಲ್ಲಿ ಮೈಸೂರಲ್ಲಿ.
ಹೌದಾ? ಈಗ ಎಂತ ಮಾಡ್ತೀರಾ ನೀವು? ಈಗ ಮೈಸೂರಿಗೆ ಹೋಗ್ತೀರಾ?
ಹೋಗ್ತೇನೆ.
ಹೋಗ್ತೀರಾ? ಹ? ಈಗ ನಿಮ್ಮನ್ನು ಕೊಲ್ಲುದು ಅಂತ ಹೇಳಿ ಯಾರು ಹೇಳುದು?
ನಮ್ಮ ಮನೆ ಹತ್ರದವರು.
ಯಾಕೆ ಹೇಳ್ತಾರೆ? ನಿಮ್ಮ ಮಕ್ಳಿಲ್ವಾ?
ಮಗಳು ಬೇರೆ ಉಂಟು. ಬೇರೆ ದಿಕ್ಕಿನಲ್ಲಿ.
ಬೇರೆ ರೀತಿ?
ಬೇರೆ ದಿಕ್ಕಿನಲ್ಲಿ ಅಂದ್ರೆ.
ಹಾಗೆ ನಿಮ್ಮ ಮಗ ಇದ್ದ ಒಂದು ಅಡ್ರೆಸ್ ಏನಾದ್ರು ಉಂಟಾ?
ಹೋಗ್ತಾನೆ.
ಅಲ್ಲ, ನಿಮ್ಮ ಅಡ್ರೆಸ್ ಉಂಟಾ?
ಇಲ್ಲ.
ಹ?
ಇಲ್ಲ.
ಮತ್ತೆ ನೀವು ಈಗ ಸಾಯ್ಬೇಕಂತ ಬಂದ್ರೆ ಹಾಗೆ ಮಾಡಿದ್ರೆ ಆಗ್ತದಾ? ನೀವು ಹೇಳ್ಬೇಕಲ್ಲ ನಮ್ಗೆ ಏನಂತ ಹೇಳಿ, ನಿಮ್ಗೆ ವ್ಯವಸ್ಥೆ ಮಾಡಿ ಕೊಡ್ತೇವೆ. ಹೌದಾ? ಬಸ್ಸಿಗೆ ಹೋದರೆ ಬಸ್ಸಿಗೆ ವ್ಯವಸ್ಥೆ ಮಾಡಿ ಕೊಟ್ಟರೆ ಆಗ್ಬೋದಾ? ಹೋಗ್ತೀರಾ?
ನಾವು ಉಪ್ಪಿನಂಗಡಿ ಬಸ್ಸಲ್ಲಿ ಹೋಗ್ತಾನೆ.
ಹಾ, ಉಪ್ಪಿನಂಗಡಿ ಹೋಗಿ.
ಉಪ್ಪಿನಂಗಡಿ ಹೋಗಿ ಅಲ್ಲಿಂದ ಹೋಗ್ತಾನೆ.
ಎಲ್ಲಿ ದೂರ ಹೋಗ್ತೀರಿ?
ದುಡ್ಡಿಲ್ಲ ನನ್ನ.
ದುಡ್ಡು ಕೊಡುವ, ದುಡ್ಡು ನಾವು ಕೊಡ್ತೇವೆ. ಬಸ್ ಟಿಕೆಟ್ ಎಲ್ಲ ಮಾಡಿ ಕೊಡ್ತೇವೆ. ಬಸ್ ನಿಮಗೆ ಫ್ರೀ ಉಂಟಲ್ಲ?
ಆಧಾರ್ ಕಾರ್ಡ್ ಇಲ್ಲ.
ಆಧಾರ್ ಕಾರ್ಡ್ ಇಲ್ವಾ? ಏನಾಗಿದೆ?
ಅದು ದೇವಸ್ಥಾನದಲ್ಲಿ ಹೋಗಿದ್ದರು.
ಎಲ್ಲಿ ದೇವಸ್ಥಾನ?
ಇಲ್ಲಿ ಮೈಸೂರಲ್ಲಿ.
ಮೈಸೂರಲ್ಲಿ? ನಿಮ್ಮ ಊರು ಮೈಸೂರಾ?
ಹಾ.
ಮೈಸೂರು?
ಅಲ್ಲ, ಮೈಸೂರಲ್ಲ, ನಾನು ಮೈಸೂರಿಗೆ ಹೋಗಿದ್ದೆ. ಮೈಸೂರಿಂದ ಬಂದ.
ಎಲ್ಲ ಜಾಬ್. ಇವತ್ತೊಬ್ರು ನಿನ್ನೆ ಬೆಳಗ್ಗೆ ಬಂದವರು ಇಲ್ಲಿ ಕುಮಾರಧಾರದಲ್ಲಿದ್ದು ಸುಬ್ರಹ್ಮಣ್ಯ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ರು. ಅವರು ನಮ್ಮ ಜೆ ಸಿ ಮಣಿಕಂಠ ಅವರು, ಬಿಎಂಎಸ್ ಆಟೋ ಚಾಲಕ ಮಾಲಕರದ ಒಬ್ಬರ ಸಂಘದ ಮಣಿಕಂಠ ಅವರು ನನಗೆ ಫೋನ್ ಮಾಡಿದ್ರು. ಹೀಗೆ ಒಬ್ಬರು ಬೆಳಗ್ಗೆಯಿಂದ ಫುಲ್ ಒದ್ದೆ ಆಗ್ತಾ ಇದ್ದಾರೆ, ಅವ್ರಿಗೆ ಏನಾದರೂ ಒಂದು ವ್ಯವಸ್ಥೆ ಆಗ್ಬೇಕಂತ ಹೇಳಿ. ಆವಾಗ ನಾವು ಅವ್ರ ಹತ್ರ ವಿಚಾರಿಸುವಾಗ ಅವ್ರು ಹೇಳ್ತಾರೆ, ನನಗೆ ನನ್ನ ಮನೆಯಲ್ಲಿ ಹತ್ರ ಇರುವಂತವ್ರು ನನ್ನನ್ನು ಓಡಿಸಲಿಕ್ಕೆ ನೋಡ್ತಾರೆ, ನಾನು ಇದಕ್ಕೋಸ್ಕರ ನಾನು ಇಲ್ಲಿ ಸುಬ್ರಹ್ಮಣ್ಯಕ್ಕೆ ಸಾಯ್ಲಿಕ್ಕೆ ಬಂದಿದ್ದೇನೆ ಅಂತ ಹೇಳಿ ಅವ್ರು ನನ್ನ ಹತ್ರ ಹೇಳ್ತಾರೆ. ಹೌದಾ? ನೀವು ಆ ಥರ ಹೌದಾ? ಯಾಕೆ ನೀವು ಸಾಯ್ಬೇಕು ಯಾಕೆ?
ಸಾಯ್ಬೇಕಂದ್ರೆ ಅವ್ರಿಗೆ ದೇವರ ಮಾಡಿದ್ದೇನೆ ಅಂತ.
ಹೌದು, ನೀವು ಸಾಯುದಲ್ಲ, ಈಗ ನಿಮ್ಮ ನೆಂಟರಿದ್ದಾರಲ್ಲ?
ಅದೇ.
ಈಗ ನಿಮ್ಮ ನೆಂಟರ ಹೆಸರು ಹೇಳಿ.
ಹರೀಶ್ ಅಂತ.
ಹರೀಶ್ ಅವರು. ಅವರ ಊರು?
ಕಡಬ.
ಕಡಬ. ಮತ್ತೆ ಅವರ ಅಪ್ಪನ ಹೆಸರು?
ಅಲ್ಲಿ ರಾಮಾಯಣ.
ಅಲ್ಲಿ ರಾಮಣ್ಣ ಅವರ. ಅವರು ನಿಮಗೆ ಏನಾಗಬೇಕು?
ಅವ್ರು ಚಿಕ್ಕಪ್ಪ.
ಹೌದಾ ಸರ್? ಈಗ ಅವರು ನಿಮಗೆ ಕಾಂಟ್ಯಾಕ್ಟ್ ನಾವು ಮಾಡಿ ಕೊಡ್ತೇವೆ, ನೀವು ಅಲ್ಲಿ ಹೋಗ್ತೀರಲ್ವಾ?
ಹಾ ಸರಿ, ಹಾಗೆ ನೀವು ಏನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ನೀನು, ಆಯ್ತಾ? ನೀವು ಇನ್ನು ಸಾಯುವುದು ಅದೆಲ್ಲ ನಿಮಗೆ ಯಾರು ಉಪದ್ರ ಮಾಡುದು ನಿಮ್ಮ ನೆರೆಕರೆಯಲ್ಲಿ? ಅವ್ರ ಹೆಸರು ಎಂತ?
ಆಗಿರ ಅಂತೇಳಿ.
ಹ?
ಆಗಿರ.
ಆದೀರಾ. ಅವ್ರು ನಿಮಗೆ ಓಡಿಸ್ಲಿಕ್ಕೆ ನೋಡುದ ನಿಮ್ಮನ್ನು? ಹೌದಾ? ಈಗ ನಿಮ್ಮ ನೆಂಟರಲ್ಲಿ ಹೋಗಿ ಹೇಳಿ ನೀವು. ಹಾಗಲ್ವಾ?
ಆಯ್ತು.
ಹಾ, ಹೋಗಿ ಈಗ ನಾವು ಅವ್ರದ್ದೊಂದು ಕಾಂಟ್ಯಾಕ್ಟ್ ನಂಬರ್ ಮಾಡಿ ಕೊಡ್ತೇವೆ. ಈಗ ನಮಗೆ ನೋಡು, ಅವರಿಗೆ ಕಾಲ್ ಮಾಡ್ತಾ ಇದ್ದೇನೆ, ರಿಂಗ್ ಆಗ್ತಾ ಉಂಟು. ನೀವು ಹೋಗಿ ಅವರ ಮನೆಯಲ್ಲಿ ಮಾತಾಡಿ, ಆಯ್ತಾ? ಇನ್ನು ಸಾಯ್ಲಿಕ್ಕೆಲ್ಲ ಹೋಗಬೇಡಿ. ಈಗ ಇವರು ನೋಡಿ, ಇವರೇನ ಪುಣ್ಯಕ್ಕೆ ಮನೆಗಂಟವರು ಸಿಕ್ಕಿದ ಕಾರಣ ಆಯ್ತು. ಇಲ್ಲ ನೀವು ಅಲ್ಲಿ ಅಲ್ಲಿ ಆಡ್ತಾ ಇದ್ರೆ ಎಂತ ಮಾಡ್ಲಿಕ್ಕೆ ಆಗ್ತಾ ಇತ್ತು ಅಲ್ಲ? ನೀವು ಆ ತರ ನಿರ್ಧಾರ ತಗೊಳ್ಬಾರ್ದು. ನಿಮಗೆ ಮಗಳಿದ್ದಾರಲ್ಲ, ಮಗಳಿದ್ದಾರಲ್ಲ?
ಮಗಳಿದ್ದಾಳೆ.
ಮಗಳೆಲ್ಲಿ ಇರುದು?
ಮಗಳು ಅಲ್ಲಿ ಇದು ರೇಷ್ಮೆ ಹತ್ರ.
ಹಾ, ಎಲ್ಲಿ?
ರೇಷ್ಮೆ.
ರೇಷ್ಮೆ ಅಂದ್ರೆ?
ಇದು ಪಿಲಿಗೂಡು.
ಪಿಲಿಗೂಡು ಅಲ್ಲ, ಈಗ ನಿಮ್ಮ ಮಗಳನ್ನು ಎಲ್ಲಿ ಕೊಟ್ಟದ್ದು ಎಲ್ಲಿ?
ಸಕಲೇಶ್ವರ.
ಸಕಲೇಶ್ಪುರ. ಈಗ ನಿಮ್ಮ ಮನೆಯಲ್ಲಿ ಯಾರಿದ್ದಾರೆ?
ನನ್ನ ಮನೆಯಲ್ಲಿ ಯಾರು ಇಲ್ಲ, ನಾನು ಒಬ್ಳೆ.
ಹೌದಾ? ನಿಮ್ಮ ಗಂಡ?
ಗಂಡ ಬೇರೆ ಮನೆಯಲ್ಲಿದ್ದಾರೆ.
ಯಾಕೆ ನಿಮ್ಮನ್ನು ಬಿಟ್ಟಿದ್ದಾರೆ?
ಬಿಟ್ಟಿದ್ದಾರೆ ಅಂದ್ರೆ ಅತ್ತೆ ತಾಯಿಯಿಂದಾಗಿ.
ಯಾಕೆ?
ಅವರ ತಾಯಿಯಿಂದಾಗಿ.
ಏನು?
ಅವರು ನನಗೆ ನಾನು ಬೇಡ ಅಂತೇಳಿ ಬಿಟ್ಟಿದ್ದು ಅಷ್ಟೇ.
ಹೌದು, ಈಗ ನಿಮ್ಮನ್ನು ಈಗ ನೋಡ್ಕೊಳ್ಳಿಕ್ಕೆ ಆಗಲಿ ನಿಮ್ಮ ಮಗಳು ಬರುದಿಲ್ವಾ?
ಮಗಳು ಬರುದಿಲ್ಲ.
ಯಾಕೆ?
ಯಾಕೆ ಬರುದಿಲ್ಲ ಅಂತ ಗೊತ್ತಿಲ್ಲ ನನಗೆ.
ಸರಿ, ಹಾಗೆ ಈಗ ನಿಮ್ಮ ನೆಂಟರ ಮನೆಯವರು ಕಾಂಟ್ಯಾಕ್ಟ್ ಸಿಕ್ಕರೆ ನಿಮಗೆ ಬಿಟ್ಟು ಬಿಡ್ತೇವೆ ನಾವು.
ಆಯ್ತು.
ಸರಿ.
ನಂತರ ರವಿ ಕಕ್ಕೆ ಪದವು ಹಾಗೂ ಮಣಿಕಂಠನವರು ಸೇರಿ ಸಂಬಂಧಪಟ್ಟ ಕುಟುಂಬಸ್ಥರನ್ನು ಸಂಪರ್ಕಿಸಿದಾಗ ಅವರ ಸಂಬಂಧಿಕರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ಅವರ ಜೊತೆ ಮಾತನಾಡಿ ಅವರ ವಿಚಾರ ಬಗ್ಗೆ ವಿವರವಾಗಿ ತಿಳಿಸಿದರು.
ಇಲ್ಲಿ ನಮ್ಮ ಮನೆ ಹೋಯ್ನ.
ದೊಡ್ಡಮ್ಮ.
ಬೇರೆ ಈ ಕೈತಲ್ ಬೇರೆ ಒಂಜಿ ಇಲ್ಲು ಉಂಡು. ಮಾಮಿಗೆ ಹೋಯ್ನ ಬೇರೆ ಕೈತಲ್ ತಿಪ್ಪುನಿಗೆ ಕೋಡೆ ಕತ್ತಲಿಗ ಅಲ್ಪದ ಜೀ ಫೋನ್ ಮಾಡ್ತೇನೆ. ಅಜ್ಜಿ ಫೋನ್ ಮಾಡ್ತಾನೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಹರಿಶ್ರೀ ಅಂತೇಳಿ. ಇವರು ಒಣಜಕ್ಕ, ನನ್ನ ದೊಡ್ಡಮ್ಮನ ಮಗಳು. ಅವರು ಸ್ವಲ್ಪ ಸರಿ ಇಲ್ಲ ಅವರಿಗೆ, ಕ್ರ್ಯಾಕ್. ನಾವು ಹುಡುಕ್ತಾ ಇದ್ದೇವೆ ಅವರನ್ನು, ಮತ್ತೆ ಎಲ್ಲಿದ್ದ ಅಂತ. ನಿನ್ನೆ ನನಗೆ ತಂಗಿ ಸಹ ಫೋನ್ ಮಾಡಿದ್ಲು. ಆಗ ನಮಗೆ ಸ್ವಲ್ಪ ಎಲ್ಲಿ ಅನ್ನುವುದು ನಮಗೆ ಸಹ ಗೊತ್ತಿರಲಿಲ್ಲ. ಅದು ಈಗ ನೀವು ಸಾಯಂಕಾಲ ನೀವು ರವಿ ಕಕ್ಕೆಬದವರು ಫೋನ್ ಮಾಡಿದ್ರು, ಇಲ್ಲಿದ್ದಾರೆ. ಹಾಗೆ ನಾನು ಇಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ನಾನು ಇಲ್ಲಿ ಬಂದದ್ದು.
ಈಗ ಮನೆಗೆ ಕರ್ಕೊಂಡು ಹೋಗ್ತೀರಾ?
ನಾವು ಈಗ ಕರ್ಕೊಂಡು ಮನೆಗೆ.
ಅವರು
ನಮಗೆ ಹೆದರಿಕೆ ಆಗಿದೆ ಅಂತಂದ್ರೆ ನಮ್ಮ ಮಣಿಗಂಟ ಅವರು, ಜೆ ಸಿ ಮಣಿಗಂಟ ನಮ್ಮ ಟ್ರಸ್ಟ್ ನಲ್ಲಿ ಇದ್ದಾರೆ, ರವಿಶಂಕರ್ ಸಮಾಜ ಅವರು. ಏನ್ ಹೇಳಿದ್ದಾರೆ ಅಂದ್ರೆ, ಈಗೀಗ ಅವ್ರು ಸಾಹಿತ್ಯ ಸಾಹಿತ್ಯ ಸಾಯಲಿಕ್ಕೆ ಹೊರಟಿದ್ದಾರೆ, ಈಗ ಅವರನ್ನು ಏನಾದ್ರು ಮಾಡಿ ಅಂತ ನನಗೆ ಕಾಲ್ ಮಾಡಿ. ಅವ್ರಿಗೆ ಒಬ್ಬರಿಗೆ ಹೋಗ್ಲಿಕ್ಕೆ ಧೈರ್ಯ ಬರಲ್ಲ. ಹಾಗೆ ನನಗೆ ಕಾಲ್ ಮಾಡಿ ನಾನು ಬಂದು ನೋಡುವಾಗ ನಮ್ಮ ಟ್ರಸ್ಟ್ ಕರ್ಕೊಂಡು ಹೋಗಿ ಅವರಿಗೆಲ್ಲ ವ್ಯವಸ್ಥೆ ಎಲ್ಲ ಮಾಡಿ ಊಟ ಸುಮ್ಮನೆ ಎಲ್ಲ ಮಾಡಿ ಇವರೇ ಹೋಟ್ಲ್ ಅವರು ಹೇಳಿದ್ರು, ಬೆಳಗ್ಗೆ ಹೋಗಿ ಹೋಗಿದ್ರಂತೆ, ಇದೇ ಕೆಲಸ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ಇನ್ನು ಯಾರು ಗ್ರೂಪ್ ಶೇರ್ ಮಾಡೋದು ಬೇಡ, ಯಾಕಂದ್ರೆ ಅವ್ರು ಸಿಕ್ಕಿದ್ದಾರೆ. ಇನ್ನು ಶೇರ್ ಮಾಡಿದವರಿಗೆ ಎಲ್ಲರಿಗೂ thanks.
ಅಲ್ಲದೆ ಕರೆದುಕೊಂಡು ಹೋಗಲು ಬಂದಂತಹ ಹರಿಶ್ರೀ ಅವರು, ವನಜ ಅವರು ನಮ್ಮ ದೊಡ್ಡಮ್ಮನ ಮಗಳು, ನಾವು ಇವರನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತೇವೆ ಎಂದು ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ಗೆ ಅಧ್ಯಕ್ಷರಿಗೆ ಹಾಗೂ ತಂಡದವರಿಗೆ ಎಲ್ಲ ತರಹದ ಮಾಹಿತಿ ಕೊಟ್ಟು ವನಜ ಮಹಿಳೆಯನ್ನು ಕರೆದುಕೊಂಡು ಹೋದರು. ವರದಿ ಮಣಿಕಂಠ ಕುಕ್ಕೆ ಸುಬ್ರಹ್ಮಣ್ಯ.